ವೀಕ್ಷಕರಿಗೆಲ್ಲ ನಮಸ್ಕಾರ. ದ್ವಾರಕೀಶ್ ಅವರ ಜೀವನಯಾನದಲ್ಲಿ ನಾವು ಮತ್ತೊಂದಿಷ್ಟು ಮುಂದಕ್ಕೆ ಹೋಗೋಣ. 1979ರಲ್ಲಿ ಬಂದ ಸಿನಿಮಾ ಪ್ರೀತಿ ಮಾಡು ತಮಾಷೆ ನೋಡು. ಶ್ರೀನಾಥ್, shankarnag, ಮಂಜುಳಾ, ಪದ್ಮಪ್ರಿಯ ಈ ಥರದ ಬಹಳ ದೊಡ್ಡ ದೊಡ್ಡ ಕಲಾವಿದರನ್ನು ಹಾಕ್ಕೊಂಡು ಬಾಲಕೃಷ್ಣ ನರಸಿಂಹರಾಜು ಜೋಡಿ ಇದ್ದಂತಹ ಸಿನಿಮಾ ಅದು. ನರಸಿಂಹರಾಜು ಅವರ ಬಹಳ ದೊಡ್ಡ ಅಭಿಮಾನಿ ದ್ವಾರಕೀಶ್. ನಾನು ಹಿಂದಿನ ಸಂಚಿಕೆಗಳಲ್ಲಿ ಹೇಳಿದೆ. ಇದು ನರಸಿಂಹರಾಜು ಅವರ ಕೊನೆ ಸಿನಿಮಾ ಕೂಡ ಆಯಿತು ಅನ್ನೋದು ದ್ವಾರಕೀಶ್ ಅವ್ರಿಗೆ ಯಾವಾಗಲೂ ಒಂಥರ ಕಾಡ್ತಿರುವ ಸಂಗತಿ. ಅದನ್ನು ಅವರು ಚಾಮುಂಡೇಶ್ವರಿಯಲ್ಲಿ ಈ ಸಿನಿಮಾದ ಕೊನೆಯ ಡಬ್ಬಿಂಗಿಗೆ ಬಂದಾಗ ನರಸಿಂಹರಾಜು ಹೇಳಿದ, ದ್ವಾರಕಿ ಇನ್ನೇನಾದರೂ ಪೆಂಡಿಂಗ್ ಇದ್ದರೆ ಮಾಡ್ಕೊಂಬಿಡಯ್ಯ ಅಂತ. ಇಲ್ಲ ಅಣ್ಣ, ನೀನು ಮತ್ತಿನ್ನೇನಾದರೂ ಬೇಕಾದ್ರೆ ಕರಿತೀನಿ ನಿನ್ನ, ನೀನು ಕರಿತಿ ಸರಿಯಯ್ಯ, ನಾನು ಇರ್ಬೇಕಲ್ಲ ಅಂತ ದ್ವಾರಕೀಶ್ ಯಾವಾಗಲೂ ನೆನಪು ಮಾಡ್ಕೊಳ್ಳೋರು. ಯಾಕೆ ಹಂಗೆ ನರಸಿಂಹರಾಜು ಹೇಳಿದ್ರು ಗೊತ್ತಿಲ್ಲ, ಅದು ಅವರೇ ಕೊನೆಯ ಸಿನಿಮಾ ಆಗೋಯ್ತು ಅಂತ ಹೇಳಿ. ನೋಡಯ್ಯ, ನಾನು ಪಂತ್ಲು ಆದಮೇಲೆ ಒಂಥರ ಎಲ್ಲ ಫೀಲ್ಡಲ್ಲೂ ಆಸಕ್ತಿ ಇರೋ ನಿನ್ನನ್ನೇ ನೋಡ್ತಾ ಇರೋದು, ಕನ್ನಡ ಚಿತ್ರರಂಗ ನಿನ್ನಿಂದ ಬಹಳ ಎಕ್ಸ್ಪೆಕ್ಟ್ ಮಾಡ್ತಾಯಿದೆ ಅಂತ ಹೇಳಿದರು. ಅದನ್ನು ದ್ವಾರಕೀಶ್ ಬಹಳ ದೊಡ್ಡ ಆಶೀರ್ವಾದ ಅಂತ ಯಾವಾಗಲೂ ಹೇಳೋರು. ಮಂಗಳೂರಿನಲ್ಲಿ ಪ್ರೀತಿ ಮಾಡು ತಮಾಷೆ ನೋಡು ಸಿನಿಮಾದ ಚಿತ್ರೀಕರಣ ನಡೀತಾ ಇದೆ. ವುಡ್ ಸೈಟ್ ಅಂತ ಒಂದು ಹೋಟ್ಲು, ಅಲ್ಲಿ ಉಳ್ಕೊಂಡಿದ್ರು ಶ್ರೀನಾಥು, ದ್ವಾರಕೀಶು ಎಲ್ಲ. ಎದುರುಗಡೆ ಬೋರ್ಡ್ ನೋಡಿದ್ರೆ ಹುಲಿಯ ಹಾಲಿನ ಮೇವು ಚಿತ್ರ ಬಿಡುಗಡೆಯಾಗಿತ್ತು. ಸರಿ, ಹುಲಿಯ ಹಾಲಿನ ಮೇವು ನೋಡೋಣ ಅಂತ ಶ್ರೀನಾಥ್ ಮತ್ತು ದ್ವಾರಕೀಶ್ ಹುಲಿಯ ಹಾಲಿನ ಮೇವು ಸಿನಿಮಾಕ್ಕೆ ರಾತ್ರಿ ಸೆಕೆಂಡ್ ಶೋಗೆ, ಆಗೆಲ್ಲ ಸೆಕೆಂಡ್ ಶೋ ಇತ್ತು, ಸೆಕೆಂಡ್ ಶೋಗೆ ಹೋಗ್ತಾರೆ. ಹೋಗಿ ವಾಪಸ್ ಬರುವಾಗ ದ್ವಾರಕೀಶ್ ಡಿಸೈಡ್ ಮಾಡ್ಕೊಂಬಿಡ್ತಾರೆ, ನನ್ನ ಮುಂದಿನ ಸಿನಿಮಾಕ್ಕೆ ಜಯಚಿತ್ರ ಹೀರೋಯಿನ್ ಆಗ್ತಾರೆ. ಜಯಚಿತ್ರ ಅಷ್ಟೊತ್ತಿಗಾಗಲೇ NTR, Shivaji ಗಣೇಶನ್ನು, ಅಕ್ಕಿನೇನಿ ನಾಗೇಶ್ವರರಾವ್ ಅಂಥವ್ರಿಗೆಲ್ಲ ನಾಯಕಿ ಆದರು, ರಾಜ್ಕುಮಾರಿಗೆ ನಾಯಕಿ ಆದಂಥವ್ರು. ಒಂದಾದರೆ ಎರಡನೇದು ಬಹಳ ದೊಡ್ಡ ಕಂಪ್ಲೇಂಟು ಇದ್ದಿದ್ದು ಜಯಚಿತ್ರ ಚಿತ್ರೀಕರಣದ ಸಮಯಕ್ಕೆ ಸರಿಯಾಗಿ ಬರಲ್ಲ, ತುಂಬ ಕೈ ಕೊಡ್ತಾರೆ ಅಂತ ಹೇಳಿ. ಯಾವಾಗ ದ್ವಾರಕೀಶು ಜಯಚಿತ್ರನ ಹಾಕ್ಕೊಂಡು ಮಾಡ್ತೀನಿ ಅಂತ ಡಿಸೈಡ್ ಮಾಡ್ತಾರೋ ಆವಾಗ ಮದ್ರಾಸ್ನಲ್ಲಿ ಎಲ್ಲ ಸ್ಟುಡಿಯೋಗಳಲ್ಲಿ ಮಾತಾಡ್ಕೊಳ್ಳೋ ಹಾಗೆ ಇನ್ನೂ ಮುಗೀತು ದ್ವಾರಕೀಶ್ ಕತೆ, ಏನೋ ಮಾಡದೇ ಇರೋ ಸಾಹಸಕ್ಕೆ ಹೊರಟಿದ್ದಾರೆ ಅಂತ ಹೇಳಿ.
ಜಯಚಿತ್ರನ ಮಂಗಳೂರಿನಿಂದ ಮದ್ರಾಸ್ಗೆ ಹೋದ್ಕೊಳ್ಳೆ ಮೊದಲು ಮಾಡಿದ ಕೆಲಸ ಜಯಚಿತ್ರ. ಜಯಚಿತ್ರನ ಹೋಗಿ ಭೇಟಿ ಮಾಡಿ ನನ್ನ ಮುಂದಿನ ಸಿನಿಮಾಕ್ಕೆ ನೀವು ನಾಯಕಿ ಆಗಬೇಕು ಅಂತ ಹೇಳ್ತಾರೆ. ಜಯಚಿತ್ರ ಒಂದು ಡೈರಿಯನ್ನು ದ್ವಾರಕೀಶ್ಗೆ ಕೊಡ್ತಾರೆ. ನನಗೇನೋ ಇಷ್ಟ ಅಂದರೆ ನಿಮ್ಮ ಸಿನಿಮಾದಲ್ಲಿ ಅಭಿನಯಿಸೋದಕ್ಕೆ, ನೋಡಿ ಮುಂದಿನ 6 ತಿಂಗಳು ನನ್ನ ಕಾಲ್ ಶೀಟ್ ಇಲ್ಲ, 6 ತಿಂಗಳಾದ ಮೇಲೆ ನೋಡೋಣ, ಇನ್ನೂ 5-6 ಸಿನಿಮಾದವ್ರು ಹೀಗೆ ಕೇಳಿದ್ದಾರೆ, ಅದು 6 ತಿಂಗಳಾದ ಮೇಲೆ ಅವ್ರದ್ದು ನಾನು ಕನ್ಸಿಡರ್ ಮಾಡ್ತೀನಿ, 6 ತಿಂಗಳವರೆಗೂ ಮಾತ್ರ ನಾನು ಕಮಿಟ್ ಆಗ್ಬೋದು, ಅದಕ್ಕಿಂತ ಮುಂದಿನ ಕಮಿಟ್ ಆದರೆ ನನ್ನ ಪ್ಲ್ಯಾನ್ಗಳು ಕೂಡ ತುಂಬ ಹಿಂದೆ ಮುಂದೆ ಆಗುತ್ತೆ. ಅದರಿಂದ ಒಂದು ಕೆಲಸ ಮಾಡಿ, ನೀವು ಇನ್ನು 2 ತಿಂಗಳಾದಮೇಲೆ ಬನ್ನಿ. ಸೊ ದ್ವಾರಕೀಶಿಗೆ ಯಾವ ಕಲಾವಿದರು ಹಿಂಗೆ ಹೇಳಿರಲಿಲ್ಲ, ಭಾಳ ನಿರಾಶೆ ಆಗುತ್ತೆ, ಬರ್ತಾರೆ. ಈ ಟೈಮ್ನಲ್ಲಿ ದ್ವಾರಕೀಶ್ ಅವರ ಬರ್ತ್ಡೇ ಬರುತ್ತೆ. ಅವರ ಹೆಂಡತಿ ಅಂಬುಜ ಪ್ರತಿ ಬರ್ತ್ಡೇಗೂ ಒಂದು ಸರ್ಪ್ರೈಸ್ ಗಿಫ್ಟನ್ನು ಕೊಡ್ತಾರೆ. ದ್ವಾರಕೀಶ್ ಈ ಸಲ ಏನು ಸರ್ಪ್ರೈಸ್ ಗಿಫ್ಟ್ ಅಂದರೆ, ನೀವು ಬರ್ಡೇ ಪಾರ್ಟಿನಲ್ಲಿ ನೋಡಿ, ತಾಜ್ ಕೋರ್ಮಂಡಲಲ್ಲಿ ಬರ್ಡೇ ಪಾರ್ಟಿ ದ್ವಾರಕೀಶ್ದು, ಎಲ್ಲ ದೊಡ್ಡ ದೊಡ್ಡ ಕಲಾವಿದರೆಲ್ಲ ಬರ್ತಾರೆ. ದ್ವಾರಕೀಶ್ಗೊಂದು ಕುತೂಹಲ, ಹೆಂಡತಿ ಹೇಳಿದಾಳೆ ಏನು ಬರ್ಡೇ ಗಿಫ್ಟ್ ಅಂಥೇಳಿ. 4 ಗಂಟೆ ಆಗುತ್ತೆ, 5 ಗಂಟೆ ಆಗುತ್ತೆ, 6 ಆಗುತ್ತೆ, ಬಂದವರೆಲ್ಲ ಹೊರಡೋಕೆ ಶುರು ಮಾಡ್ತಾರೆ, ಊಟ ಆಗುತ್ತೆ, ರಾತ್ರಿ 9 ಗಂಟೆ ಆಗುತ್ತೆ. 9 ಗಂಟೆ ಆದಾಗ ದ್ವಾರಕೀಶ್ ಚಡ್ಪಡಿಸ್ತಾ ಇದ್ದಾರೆ, ಯಾರು ಏನು ಇವಳು ಬರ್ಡೇ ಗಿಫ್ಟೇ ಕೊಡಲಿಲ್ವಲ್ಲ ಅಂತ ಹೇಳಿ ಹೆಂಡ್ತಿ ಹತ್ರ 2 ಸಲ ಹೋಗಿ ಕೇಳ್ತಾರೆ. ಇರಿ ಬರುತ್ತೆ ಬರ್ಡೇ ಗಿಫ್ಟು ಅಂತ. 9 ಗಂಟೆಗೆ ಸರಿಯಾಗಿ ದ್ವಾರಕೀಶ್ ಶ್ರೀನಾಥ್ ಮತ್ತು Ambarish ಹತ್ರ ಮಾತಾಡ್ತಾ ಇರ್ತಾರೆ. ಹಿಂದ್ಗಡೆಯಿಂದ ಅವ್ರ ಹೆಂಡತಿ ಕರೀತಾರೆ, ನೋಡಿ ನಿಮ್ಮ ಬರ್ಡೇ ಗಿಫ್ಟು ಅಂತ. ಹಿಂತಿರುಗಿ ನೋಡಿದ್ರೆ ಜಯಚಿತ್ರ ನಿಂತಿರ್ತಾರೆ. ಇದು ಅಂಬುಜ ಅವ್ರಿಗೆ ಗೊತ್ತಾಗಿರುತ್ತೆ, ಅದಕ್ಕೆ ಅವ್ರು ಜಯಚಿತ್ರ ಹತ್ರ ಹೇಳಿಸಿರ್ತಾರೆ ಹಂಗೆ 6 ತಿಂಗಳು ಕಾಲ್ ಶೀಟ್ ಇಲ್ಲ ಅಂತ ಹೇಳಿ. ಜಯಚಿತ್ರ ಒಪ್ಕೊತಾರೆ ಅವರ ಸಿನಿಮಾದಲ್ಲಿ ಅಭಿನಯಿಸೋದಕ್ಕೆ. ಮತ್ತು ದ್ವಾರಕೀಶ ಹೇಳೋ ಹಾಗೆ ಬಹಳ ಕಾಲ್ ಶೀಟ್ನಲ್ಲಿ ಒಂದು ಚೂರು ಹಿಂದೆ ಮುಂದೆ ಮಾಡ್ದಾನೆ ಒಂದು ದಿನ ಶೂಟಿಂಗಿಗೆ ತೊಂದರೆ ಕೊಡದೆ ತುಂಬ ಚೆನ್ನಾಗಿ ಶೂಟಿಂಗ್ ನಿರ್ವಹಿಸ್ಕೊಟ್ರು ಅಂತೇಳಿ ಹಿಂಗೆ ಮಾಡಿದ ಸಿನಿಮಾ ಕಳ್ಳಾಕುಳ್ಳಿ. ಕಳ್ಳಾಕುಳ್ಳಿನಲ್ಲಿ 2 ಡ್ರೈವಿಂಗ್ ಸ್ಕೂಲ್ ನಡೆಯೋ ಕಾಂಪಿಟೇಷನ್ನು. ಸೊ ಅದರಲ್ಲಿ ಈ ಜಯಚಿತ್ರ ಅವರ ಸ್ಕೂಲನ್ನು ಇವನು ಹಾಳು ಮಾಡಬೇಕು ಅಂತ ಹೇಳಿ ರೌಡಿಗಳನ್ನೆಲ್ಲ ಕಳಿಸ್ತಾನೆ. ಅವಾಗ ಅವರು ಹೊಡಿತಾ ಇದ್ದಾರೆ ಅಂತ ದ್ವಾರಕೀಶ್ ಅಂದ್ಕೊಂಡ್ರೆ ಕೊನೆಗೆ ಹೋದ್ ನೋಡಿದ್ರೆ ಎಲ್ಲರನ್ನೂ ಅವಳು ಹೊಡೆದಾಕ್ಬಿಟ್ಟು ಇನ್ನೂ ಏನಾದರೂ ಬಾಕಿ ಇದೆಯಾ ಅಂತ ಕೇಳ್ತಾಳದು ಅಂತ ಒಂದು ಪನ್ನನ್ನು ಕ್ರಿಯೇಟ್ ಮಾಡಿದರು ದ್ವಾರಕೀಶ್. ಮಾಮೂಲಿ ಪ್ರೀತಿ, ಅಲ್ಲೊಬ್ಬ ಖಳನಾಯಕ, ಈ ಥರದಲ್ಲಿ ಆ ಸಿನಿಮಾ ಒಂದು ಹೊಸ ಥರದ ಇಮೇಜನ್ನು ಸೃಷ್ಟಿ ಮಾಡಿಕೊಡ್ತು. ಎಷ್ಟರ ಮಟ್ಟಿಗೆ ಸೃಷ್ಟಿ ಮಾಡಿಕೊಡ್ತು ಅಂತಂದರೆ, Vishnuvardhan ಅವರು ಕೂಡ ದ್ವಾರಕೀಶ್ ಹತ್ರ, ಏ ಜಯಚಿತ್ರ ನನ್ನ ಸಿನಿಮಾದಲ್ಲೂ ಹೀರೋಯಿನ್ ಆಗಲಯ್ಯ ಅಂತ ಹೇಳಿದ್ರು. ಒಂದು ಮನೆ ಮನೆ ಕತೆ ಅಂತ ಒಂದು ಸಿನಿಮಾ ಮಾಡಿ ಜಯಚಿತ್ರ Vishnuvardhan ಕೂಡ ನಾಯಕಿಯಾದರು.
ಇದೇ ಸಂದರ್ಭದಲ್ಲಿ ತಮ್ಮ ಕುಳ್ಳನ ಇಮೇಜನ್ನೇ ಇಟ್ಕೊಂಡು ಬೇರೆ ಬೇರೆ ಥರ ಸಿನಿಮಾಗಳನ್ನು ಮಾಡ್ತಾಯಿದ್ರು. ಭಾರ್ಗವ ನಿರ್ದೇಶನದಲ್ಲಿ ಮಂಕುತಿಮ್ಮ ಅಂತ ಒಂದು ಸಿನಿಮಾ ಮಾಡಿದ್ರು. ಪೊಲೀಸ್ ಅಧಿಕಾರಿಯೊಬ್ಬಳು ಮಗ ಇವನ್ನ ಹಚ್ಕೊಂಡಿರ್ತಾಳೆ. ಅದರಿಂದ ಆಗುವ ಸಮಸ್ಯೆಗಳು, ಆ ಮಗುವಿಗೆ ವಿಷ ಕೊಟ್ಟಾಗ ಇವನ ಮೇಲೆ ಆಪಾದನೆ ಬರುತ್ತೆ, ಆ ಆಪಾದನೆಯಿಂದ ಇವನು ಹೊರಗೆ ಬರ್ತಕ್ಕಂಥದ್ದು, ಈ ಥರದಲ್ಲಿ ಆರ್ತಿ ಸಿನಿಮಾದಲ್ಲಿ ಅಭಿನಯಿಸಿದರು. ಮಂಕುತಿಮ್ಮ ಕೂಡ ದ್ವಾರಕೀಶ್ಗೆ ಹೊಸ ಥರದ ಇಮೇಜನ್ನು ಕೊಡ್ತು. ನಾನು ಹಿಂದೆ ಮಂಜುಳಾ ಅವ್ರ ಬಗ್ಗೆ ಮಾತನಾಡುವಾಗ ಹೇಳಿದ್ದೀನಿ, ಅದರಿಂದ ಈ ಸಿನಿಮಾ ತುಂಬ ವಿಸ್ತರಿಸೋಕೆ ಹೋಗಲ್ಲ ನಾನು. ಪರಮಾನಂದಯ್ಯ ಶಿಷ್ಯಾಲು ಅಂತ ಹೇಳಿ ತೆಲುಗು ಸಿನಿಮಾ, ಅದು ಬಹಳ ಯಶಸ್ವಿಯಾದ ತೆಲುಗು ಸಿನಿಮಾ. ತೆಲುಗಿನಲ್ಲಿ 2 ಸಲ ಇದು ಸಿನಿಮಾ ಬಂದಿತ್ತು ತೆರೆಗೆ. NTR ಅಭಿನಯಿಸಿದಂಥ ಸಿನಿಮಾ. ಇದನ್ನು ಕನ್ನಡದಲ್ಲಿ ದ್ವಾರಕೀಶ್ ಗುರು ಶಿಷ್ಯರು ಅಂತ ಮಾಡ್ತಾರೆ. ಒಂಥರ ಕನ್ನಡದ ಬಹಳ ಮೇಜರ್ ಹಾಸ್ಯ ನಟರನ್ನೆಲ್ಲ ಇದರಲ್ಲಿ ಒಟ್ಟು ಹಾಕ್ತಾರೆ. ದ್ವಾರಕೀಶ್ ಅವ್ರ ಜೊತೆಗೆ ಶಿವರಾಮ್ ಇರ್ತಾರೆ, ರತ್ನಾಕರ್ ಇರ್ತಾರೆ, ಉಮೇಶ್ ಇರ್ತಾರೆ, ಬೆಂಗಳೂರು ನಾಗೇಶ್ ಅವರು ಇರ್ತಾರೆ, ಹಾಗೆ ಹಳೆಯ ಸಾಯಿ ಕುಮಾರ್ ಇರ್ತಾರೆ, ಗೋಡೆ ಲಕ್ಷ್ಮೀನಾರಾಯಣ್ ಇರ್ತಾರೆ. ಗೋಡೆ ಅಂತ ಹೇಳೋದು ಅವರು ಶೇಕ್ಸ್ಪಿಯರ್ನ ಒಂದು ನಾಟಕದಲ್ಲಿ ಬಹಳ ಪ್ರಸಿದ್ಧರಾಗಿದ್ದರು, ಆ್ಯಸ್ you like it. ಅದರಲ್ಲೇ ಅವ್ರು ಗೋಡೆ ಪಾತ್ರವನ್ನು ಮಾಡ್ತಾಯಿದ್ರು. ಆ ನಾಟಕ ಪಾತ್ರಕ್ಕೆ ಬಹಳ ಫೇಮಸ್ ಆಗಿದ್ದರು. ಆಮೇಲೆ ಚಾಮರಾಜಪೇಟೆಯ ಮಕ್ಕಳ ಕೂಟದ ಎದುರಿಗೆ ಅವ್ರದ್ದೊಂದು ಹೋಟೆಲ್ ಬಹಳ ಪ್ರಸಿದ್ಧ, ಅದು ಗೋಡೆ ಹೋಟ್ಲ್ ಅಂತಲೇ ಹಳಬರಿಗೆ ನೆನಪಿರುತ್ತೆ. ಗೋಡೆ ಲಕ್ಷ್ಮೀನಾರಾಯಣಗೆ ಸಿಕ್ಕ ಬಹಳ ಒಳ್ಳೆಯ ಪಾತ್ರಗಳಲ್ಲಿ ಈ ಗುರು ಶಿಷ್ಯರ ಚಿತ್ರ ಕೂಡ ಒಂದು. ಇದರಲ್ಲಿ Vishnuvardhan ಮತ್ತು ಮಂಜುಳಾ ಬಹಳ ಒಳ್ಳೆಯ ಪಾತ್ರಗಳನ್ನು ನಿರ್ವಹಿಸಿದ್ದಾರೆ. ಇದು ನರ್ತಕಿ ಚಿತ್ರರಂಗದಲ್ಲಿ 10ನೇ ವಾರ ಓಡುವಾಗ ಬಹಳ ಬೆದರಿಕೆಯನ್ನು ಮಾಡಿ ತೆಗೆದುಹಾಕ್ತಾರೆ ಅಂತ ಆಗಿ ದ್ವಾರಕೀಶ್ ಅವರು ಧರಣಿ ಕುತ್ಕೋಬೇಕಾಗತ್ತೆ. ಅದು ಬಹಳ ಕಷ್ಟಪಟ್ಟು 100 ದಿನ ಓಡಿಸ್ಲೇಬೇಕು ಅಂದಾಗ ಅದು ನರ್ತಕಿಯಿಂದ ಕೆಂಪೇಗೌಡಕ್ಕೆ ಬರುತ್ತೆ ಈ ಚಿತ್ರ. ಕೆಂಪೇಗೌಡದಲ್ಲಿ 100 ದಿನ ಈ ಸಿನಿಮಾ ಓಡಿದಾಗ ಬಹಳ ದೊಡ್ಡ ಬಾಂಬ್ ಬೆದರಿಕೆ ಬರುತ್ತೆ. ಸ್ವತಃ ಆಗಿನ ಮುಖ್ಯಮಂತ್ರಿ ಆರ್ ಗುಂಡೂರಾವ್ ಅವರೇ ಇದರ 100ನೇ ದಿನದ ಕಾರ್ಯಕ್ರಮಕ್ಕೆ ಬಂದಿರ್ತಾರೆ. ಆ ಕಾರ್ಯಕ್ರಮದಲ್ಲಿ ಕೂಡ ಬಹಳ ಪೊಲೀಸ್ ಭದ್ರತೆಯಿಂದ ಮಾಡಿದ ಪ್ರಸಂಗ ಬರುತ್ತೆ. ಈ ಸಿನಿಮಾ ಬಹಳ ಯಶಸ್ವಿಯಾಗಿ ಓಡ್ತಾ ಇರುವಾಗಲೇ ದ್ವಾರಕೀಶ್ ಮನೆಯ ಮುಂದೆ ಮಾಟ ಮಂತ್ರ ಮಾಡಿ ಕೋಳಿ ಕತ್ತರಿಸಿದ್ದು ಒಂದಿನ ಅವರ ಹೆಂಡತಿ ಬಾಗಿಲು ತೆಗೆದಾಗ ಸಿಕ್ಕತ್ತೆ ಆ ಥರ ಚಿತ್ರಗಳು. ಮನೆಯವರೆಲ್ಲ ಬಹಳ ಭಯ ಪಡ್ತಾರೆ, ಇನ್ನು ನಾವು ಬೆಂಗಳೂರಲ್ಲಿರೋದು ಬೇಡ ಅಂಥೇಳಿ. ಹೀಗಾಗಿ ಕನ್ನಡ ಚಿತ್ರರಂಗದಲ್ಲಿ ಬಹಳ ದೊಡ್ಡ ಯಶಸ್ಸನ್ನು ಕಂಡಂತಹ ಗುರು ಶಿಷ್ಯರು ಸಿನಿಮಾ ದ್ವಾರಕೀಶ್ ಮದ್ರಾಸ್ಗೆ ಸ್ಥಳಾಂತರಗೊಳ್ಳೋದಕ್ಕೆ ಕಾರಣ ಆಗುತ್ತೆ. ಅವರು ಅಲ್ಲಿಂದ ಮುಂದೆ ಬಹಳ 15-16 ವರ್ಷ ಮದ್ರಾಸ್ನಲ್ಲೇ ಇರಬೇಕಾದಂಥ ಪರಿಸ್ಥಿತಿ ಸಿನಿಮಾದಿಂದ ಸೃಷ್ಟಿಯಾಗುತ್ತೆ.
ಇದಾದ ಮೇಲೆ ಅವರು ಮದ್ರಾಸ್ಗೆ ಹೋದ ಮೇಲೆ ಮಾಡಿದಂಥ ಸಿನಿಮಾ ಪೆದ್ದ ಗೆದ್ದ. ಇದರಲ್ಲೂ ಆರತಿ, ಜಯಮಾಲ, ಸುಂದರಕೃಷ್ಣ ರಸ್ ಇಂಥವರಿದ್ದಾರೆ. ಅವನು ತನ್ನ ಚಿಕ್ಕಪ್ಪನ ಮಗದಲ್ಲಿ ಆಸ್ತಿಯನ್ನು ಹೊಡ್ಕೊತಾನು ಅಂತ ಅವನು ಪೆದ್ದನಾಗಿ ಮಾಡಿರ್ತಾರೆ. ಈ ಪೆದ್ದ ಹೇಗೆ ಸಾಹಸದಿಂದ ಒಬ್ಬ ಹೆಣ್ಣಿನ ಪ್ರೋತ್ಸಾಹದಿಂದ ಹೇಗೆ ಬರ್ತಾನೆ ಅಂತ ಹೇಳೋದು ಪೆದ್ದ ಗೆದ್ದ. ಇದು ಒಂದು ಯಶಸ್ವಿ ಚಿತ್ರವಾಗಿ ಮೂಡಿಬಂತು. ಇದಾದಮೇಲೆ ಗೆದ್ದ ಮಗ ಬರುತ್ತೆ. ಗೆದ್ದ ಮಗದಲ್ಲಿ shankarnag ಮತ್ತು ಮಾಧವಿ. shankarnag ಬಹಳ ಬೇಡಿಕೆ ಕಲಾವಿದರು, ಮಾಧವಿ ಹಿಂದಿನಲ್ಲಿ ಕೂಡ ಅಭಿನಯಿಸದೇ ಇದ್ದಂತಹ ಕಾಲ. ಆಗೊಂದು ಪ್ರಸಂಗ ನಡೀತು ಈ ಸಿನಿಮಾ ಸಂದರ್ಭದಲ್ಲಿ. ಚಿದಂಬರಂನಲ್ಲಿ ಶೂಟಿಂಗು, 4 ದಿನದ ಶೂಟಿಂಗು. ಒಂದು ಗಂಡು ಹೆಣ್ಣು ಈ ಲೋಕದ ಕಣ್ಣು ಹಾಡಿನ ಶೂಟಿಂಗು. ಸೊ ಶೂಟಿಂಗ್ ಎಲ್ಲ ಆದಮೇಲೆ ಅವರು ರಾಮ್ ದೊರೈ ಅಂತೇಳಿ ಪ್ರೊಡಕ್ಷನ್ ಮ್ಯಾನೇಜರ್ ಹತ್ರ ನೆಗೆಟಿವ್ಸನ್ನೆಲ್ಲ ಅವ್ರ ಕಡೆ ಕೊಟ್ಬಿಡಿ, ಅವ್ರು ಸ್ಟುಡಿಯೋಗೆ ತಲುಪಿಸ್ಲಿ ಅಂತ ಹೇಳ್ತಾರೆ. ದ್ವಾರಕೀಶು ಮುಂದೆ ಇನ್ನೊಂದು ಸಿನಿಮಾ ಕೆಲಸ ನಡೀತಿದ್ದರಿಂದ, ಅದು ಭಾಳ ದೊಡ್ಡ ಸಿನಿಮಾ ತಮಿಳಿಂದು, ಆಡಿತ್ತ ವಾರಿಸು ಸಿನಿಮಾದ ಕೆಲಸಕ್ಕೆ ಅವರು ತೊಡಗಿಸ್ಕೊಂಡಿದ್ದರಿಂದ ಅಲ್ಲಿ ಹೊರಟೋಗ್ತಾರೆ ಮದ್ರಾಸ್ಗೆ. ಆಮೇಲೆ 2 ದಿನ ಆದಮೇಲೆ ಬಂದು ಕೇಳಿದ್ರೆ ಈ ಚಿದಂಬರಮಲ್ಲಿ ನಡೆದ ಹಾಡಿನ ಚಿತ್ರೀಕರಣದ ಡಬ್ಬಿ ಬಂದೇ ಇರಲ್ಲ. ಸೀದಾ ರಾಮ್ ದೊರೆಯವ್ರಿಗೆ ಫೋನ್ ಮಾಡ್ತಾರೆ. ರಾಮ್ ದೊರೆ ಹೇಳ್ತಾರೆ, ನನ್ನ ಕಡೆ ಯಾರೂ ಕೊಟ್ಟೇ ಇಲ್ವಲ್ಲ ಅಂತೇಳಿ. ಆ ಕಾಲಕ್ಕೆ shankarnag ಅತೀ ಬ್ಯುಸಿ ಇದ್ದಂತಹ ಕಲಾವಿದ, ಮಾಧವಿ ಅಂತೂ ಹಿಂದಿ ಚಿತ್ರರಂಗದಲ್ಲಿ ಅಭಿನಯಿಸ್ತಾ ಇದ್ದರು. ಮತ್ತವರಿಬ್ಬರನ್ನು ಕರ್ಕೊಂಡು ಬಂದು ಅಭಿನಯ ಮಾಡೋದಕ್ಕೆ ಸಾಧ್ಯ ಇಲ್ಲ. ದ್ವಾರಕೀಶ್ ನಿಜವಾಗೂ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಳ್ತಾರೆ. ಆಮೇಲೆ ಅವ್ರ ಹೆಂಡ್ತಿ ಹೇಳ್ತಾರೆ, ರಾಘವೇಂದ್ರ ಸ್ವಾಮಿಗಳೇ ನಿಮ್ಮನ್ನು ಕಾಪಾಡಬೇಕು ಅಂತೇಳಿ. ಅವರು ಸರಿ ಮಂತ್ರಾಲಯಕ್ಕೆ ಹೋಗಿ ರಾಯರ ದರ್ಶನ ಮಾಡಿಕೊಂಡು, ಅದು ತುಂಬ ಕಡೆ ದ್ವಾರಕೀಶ್ ಹೇಳಿದ್ದಾರೆ, ನನ್ನನ್ನು ಬಹಳ ಸಲ ರಾಘವೇಂದ್ರ ಸ್ವಾಮಿಗಳು ಕಾಪಾಡಿದ್ದಾರೆ ಅಂತೇಳಿ. ಹಾಗೆ ಅವರು ಬಸ್ ಸ್ಟ್ಯಾಂಡಿಗೆ ಬರುವಾಗ ಅವ್ರ ಹೆಂಡ್ತಿ ಫೋನ್, ಮನೆಗೆ ಹಿಂಗೆ ಹೊರಟಿದ್ದೀನಿ ಅಂತ ಫೋನ್ ಮಾಡ್ತಾರೆ. ಆವಾಗ ಅವ್ರ ಹೆಂಡ್ತಿ ಹೇಳ್ತಾರೆ, ನೋಡಿ ಚಿದಂಬರಮಿಂದ ಒಂದು ಹೋಟೆಲ್ನವ್ರು ಫೋನ್ ಮಾಡಿದರು, ನೀವು ಅವ್ರ ಹತ್ರ ಮಾತಾಡಿ ನಂಬರ್ ಕೊಟ್ಟಿದ್ದಾರೆ ಅಂಥೇಳಿ. ಎಲ್ಲ ಮೊಬೈಲ್ ಗಿಬೈಲ್ ಇಲ್ಲದೆ ಇರೋ ಕಾಲ, STD ಬೂತ್ಗೆ ಹೋಗ್ಬಿಟ್ಟು ಫೋನ್ ಮಾಡಿದ್ರೆ ಹೋಟೆಲ್ ಚಿದಂಬರಂ ಅಂತ. ಹೋಟೆಲ್ನವ್ರು ಹೇಳ್ತಾರೆ, ಸರ್ ನಿಮ್ಮದೊಂದು ಲಗೇಜ್ ಇಲ್ಲೇ ಇದೆ ಅಂತೇಳಿ. ದ್ವಾರಕೀಶ್ ಮದ್ರಾಸ್ಗೆ ಹೊರಡೋರು ಸೀದಾ ಚಿದಂಬರಂಗೆ ತಮ್ಮ ದಿಕ್ಕನ್ನು ಬದಲಾಯಿಸಿ ಚಿದಂಬರಂಗೆ ಹೋದರೆ ಇವು ಯಾವ ಹಾಡಿನ ನೆಗೆಟಿವ್ಸ್ ಇತ್ತು ಅದು ಅಲ್ಲಿ ಸಿಕ್ಕತ್ತೆ. ಅದು ದ್ವಾರಕೀಶ್ ಈ ಘಟನೆಯನ್ನು ಹೇಳ್ದಂಗೆ ಹೇಳಿದರು, ಇದು ರಾಯರ ಪವಾಡ ಅಲ್ಲದೆ ಇನ್ನೇನು ಇಲ್ಲ, ಯಾಕಂದರೆ ನಾನು ಮತ್ತೆ ಆ ಸಿನಿಮಾ ಮಾಡೋದಕ್ಕೆ ಸಾಧ್ಯ ಇರಲಿಲ್ಲ ಅಂಥೇಳಿ. ಆಡಿತ್ತ ವಾರಿಸು ಮತ್ತು ಗಂಗುವ ಎರಡು ಬಹಳ ದೊಡ್ಡ ಕನಸನ್ನು ದ್ವಾರಕೀಶ್ ಕಂಡುಕೊಳ್ತಾರೆ. ಶ್ರೀದೇವಿ, ರಜನಿಕಾಂತ್ ಅಂತವರು ಇದಕ್ಕೆ ಕಲಾವಿದರಾಗಿ ಅಭಿನಯಿಸೋದು. ಇದ್ರ ಜೊತೆಗೆ ತಮಿಳಿನಲ್ಲಿ ಕಮಲ್ ಹಾಸನ್ ಮಾಡಿದ ಸಕಲ ಕಲಾ ವಲ್ಲಭಂ ಸಿನಿಮಾನ ಅದರ ರೈಟ್ಸನ್ನು ತಗೊಂಡು ಪಲ್ಲಿಟೂರಿ ಸಿಂಹಂ ಅಂತ ಹೇಳಿ ಅವರು ತೆಲುಗಲ್ಲಿ ಮಾಡೋದಕ್ಕೆ ದ್ವಾರಕೀಶ್ ಹೊರಡ್ತಾರೆ. ಹೀಗಾಗಿ ಬಹಳ ದೊಡ್ಡ ದೊಡ್ಡ ಬಜೆಟ್ಟು ಈ ಸಿನಿಮಾದ ಅಡಿತ ವಾರಿಸುನ ಮುಹೂರ್ತಕ್ಕೆ ಅಮಿತಾಬ್ ಬಚ್ಚನನ್ನೇ ಕರೆಸಿರ್ತಾರೆ. ಅಮಿತಾಬ್ ಬಚ್ಚನ್ನು ಅವ್ರ ಭಾಷಣದಲ್ಲಿ ಒಂದು ಬಹಳ ವಿಶೇಷವಾದ ಸಂಗತಿ ಹೇಳ್ತಾರೆ. ರವಿಗಿಂತ ಶಶಿ ಚೆನ್ನ ಅಂತ ಒಂದು ಹಾಡಿದೆ, ಅದರಲ್ಲಿ ದ್ವಾರಕೀಶ್ ಅಭಿನಯಿಸಿದ್ದಾರೆ. ಬಹಳ ಇಷ್ಟಪಟ್ಟಯ್ಯ ಈ ಹಾಡನ್ನು ಕೇಳಿಬಿಟ್ಟು ಅಂತ ಹೇಳಿ ಒಂಥರ 84ನೇ ಇಸ್ವಿ ದ್ವಾರಕೀಶ್ ಜೀವನದ ಒಂದು ಬಹಳ ಉನ್ನತ ಬದಲಾವಣೆಗೆ ಹೋಗ್ತಕ್ಕಂತಹದ್ದು. ಮತ್ತು ಅವರು ಹೇಳಿದಾಗೆ ಕೋಟ್ಯಾಂತರ ರೂಪಾಯಿ ಅವರು ಸಿನಿಮಾ ರಂಗದಲ್ಲಿ ಚೆಲ್ಲಿದಂಥ ಕಾಲ ಅದು. ಇದೇ ಕಾಲದಲ್ಲಿ ಶಂಕರಾಭರಣಂ ಸಿನಿಮಾ ಬರುತ್ತೆ. ಶಂಕರಾಭರಣಮನ್ನು ನೋಡಿ ನಾವು ಕನ್ನಡದಲ್ಲಿ ಯಾಕೆ ಒಂದು ಮಾಡಬಾರ್ದು ಸಂಗೀತಮಯ ಸಿನಿಮಾ ಅಂಥೇಳಿ ಶಂಕರಾಭರಣದ ಸ್ಕ್ರಿಪ್ಟ್ ರೈಟರು ಜಂಡ್ಯಾಲ ಅವರನ್ನೇ ನಿರ್ದೇಶಕರನ್ನಾಗಿಸ್ಕೊಂಡು ಅವರು ಆನಂದ ಭೈರವಿ ಸಿನಿಮಾ ಮಾಡ್ತಾರೆ. ಗಿರೀಶ್ ಕಾರ್ನಾಡು, ಮಾಳವಿಕಾ, ಕಾಂಚನ, ರತ್ನಾಕರ್ ಈ ಥರದವರನ್ನು ಹಾಕ್ಕೊಂಡು ಮಾಡ್ತಾರೆ. ಅದು ಕತೆ ಬಹಳ ವಿಭಿನ್ನವಾಗಿರುತ್ತೆ. ಅಲ್ಲಿ ಶಾಸ್ತ್ರೀಯ ಸಂಗೀತ ಇದ್ದರೆ ಶಾಸ್ತ್ರೀಯ ನೃತ್ಯವನ್ನು ಇಟ್ಕೊಂಡು ಮಾಡ್ತಾರೆ. ಆನಂದ ಭೈರವಿ ಮೊದಲ ಸೋಲು, ದ್ವಾರಕೀಶ್ ಅವರ ಈ ಸರಣಿ ಸೋಲುಗಳಲ್ಲಿ ಮೊದಲ ಸೋಲು ಆನಂದ ಭೈರವಿ. ಸುಮಾರು 15 ಲಕ್ಷ ರೂಪಾಯಿಯಷ್ಟು ಆ ಸಿನಿಮಾದಿಂದ ಕಳ್ಕೊಳ್ತಾರೆ. ದ್ವಾರಕೀಶ್ ಹೇಳಿದ್ರು, ಒಂದು ಸಲ ಬಸ್ ಸ್ಟ್ಯಾಂಡಲ್ಲಿ ಎಲ್ಲ ಮುಗಿಸಿ ಸಿನಿಮಾ ಮುಗಿಸಿ ಬರುವಾಗ ಅವ್ರ ತಂದೆ ಸ್ನೇಹಿತರು ಶ್ರೀಕಂಠಯ್ಯ ಅಂತ ಹೇಳಿ ಅವರು ಬಸ್ ಸ್ಟ್ಯಾಂಡಲ್ಲಿ ಸಿಗ್ತಾರೆ. ಸಿಕ್ಬಿಟ್ಟು ದ್ವಾರಕೀಶ್ ಕೇಳ್ತಾರೆ, ದ್ವಾರಕಿ ಎಂಥ ಸಿನಿಮಾ ಮಾಡಿದೆ ಈ ಆನಂದ್ ಭೈರವಿ, ನಮ್ಮ ಮನೆಯವರೆಲ್ಲ ಹೋಗಿ ನಾಲ್ಕು ನಾಲ್ಕು ಸಲ ನೋಡ್ಕೊಂಬಂದ್ವಿ ಆ ಸಿನಿಮಾನ ಅಂತ. ದ್ವಾರಕೀಶ್ ಯಾವಾಗಲೂ ಹೇಳೋರು, ನಂಗೆ 15 ಲಕ್ಷ ಕಳೆದಿದ್ದು ಮರ್ತೇ ಹೋಗ್ಬಿಡ್ತು, ಯಾರೋ ಒಬ್ಬರು ಅದನ್ನು ನೋಡಿ ಇಷ್ಟಪಟ್ಟಿದ್ದಾರಲ್ಲ ಅಷ್ಟೇ ಸಾಕು ಅಂತ ಅನ್ನಿಸ್ಬಿಡ್ತು ಅಂಥೇಳಿ. ಅಷ್ಟೊತ್ತಿಗೆ ಈ ಸರಣಿ ಸಿನಿಮಾಗಳಿತ್ತಲ್ಲ, ಅಡಿತ ವಾರಿಸು ಸೋಲುತ್ತೆ, ಗಂಗ್ವಾ ಸೋಲುತ್ತೆ, ಪಲೆಟೂರಿ ಸಿಂಹಂ ಸೋಲುತ್ತೆ, ಸಾಲು ಸಾಲು ಸೋಲುಗಳು. 1984ರಲ್ಲಿ ದ್ವಾರಕೀಶ್ ಅವರ ಮನೆಯ ಡಿಸೆಂಬರ್ 31ರ ಕಾರ್ಯಕ್ರಮದಲ್ಲಿ ಸಾಲು ಸಾಲು ಕಾರುಗಳು, ರಜನಿಕಾಂತು, ಕಮಲ್ ಹಾಸನ್ನು, ಶ್ರೀದೇವಿ, Vishnuvardhan ನು, Ambarish ಎಲ್ಲರೂ ಸೇರಿಕೊಂಡಂತಹ ಕಾಲ. ಮಾರನೇ ದಿನ ತಮಿಳು ಪತ್ರಿಕೆಯಲ್ಲಿ ಹೆಡ್ಡಿಂಗ್ ಬರುತ್ತೆ, ಕನ್ನಡ ಕಲಾವಿದನ ಮನೆಯ ಮುಂದೆ ತಮಿಳು ಕಲಾವಿದರ ಕಾರುಗಳ ಸಾಲು ಅಂತ ಹೇಳಿ. ಅಂದರೆ ಅವರೆಲ್ಲರೂ ಅಲ್ಲಿ ಆಚರಿಸಿದ್ದಾರೆ ಅಂತ ಹೇಳಿ. 1985ನೇ ಇಸ್ವಿ ಬರುತ್ತೆ. ಸೋತು ನಿಂತಿದ್ದಾರೆ ದ್ವಾರಕೀಶ್. 4 ಸತತ ಬಿಗ್ ಬಜೆಟ್ ಸಿನಿಮಾಗಳು ಸೋತಿದೆ, ಲಕ್ಷಾಂತರ ರೂಪಾಯಿ ಸಾಲ ಹೆಗಲು ಮೇಲೇರಿದೆ. ರಾತ್ರಿ 10 ಗಂಟೆಗೆ ದೀಪ ಹಚ್ಚಿಟ್ಕೊಂಡು ಮನೆಯಲ್ಲಿ ಕಾಯ್ತಾರೆ. ಒಬ್ಬರೂ ಹೊಸ ವರ್ಷದ ಶುಭಾಶಯನ್ನು ಹೇಳೋದಕ್ಕೆ ದ್ವಾರಕೀಶ್ ಮನೆಗೆ ಬರಲ್ಲ. ರಾತ್ರಿ 11:45 ದ್ವಾರಕೀಶ್ ಮಗ ಗಿರಿ ಬಂದು ಹೇಳ್ತಾರೆ, ದ್ವಾರಕೀಶ್ ಮನೆಯ ಹಿಂದ್ಗಡೆ ರೋಡಲ್ಲಿ ಉದಯಶಂಕರ್ ಇದ್ದರು. ಅಪ್ಪ ಉದಯಶಂಕರ್ ಮನೆಗೆ Raj Kumar ಬಂದಿದ್ದಾರಂತೆ, ಕರೀಲ.
ದ್ವಾರಕೀಶ್ ಭಾಳ ಯೋಚನೆ ಮಾಡಿ ಹೇಳ್ತಾರೆ, ಈಗ ಸೋತು ನಿಂತಿರುವ ದ್ವಾರಕೀಶ್ ನೋಡೋದಕ್ಕೆ ಯಾಕಪ್ಪ ಬರ್ತಾರೆ ಅಣ್ಣವರು, ಬಿಟ್ಬಿಡೋಣ. ಮಗ ಹೇಳ್ತಾನೆ, ಕರಿತೀನಿ, ಬರೋದಾರು ಬರ್ತಾರೆ, ಇಲ್ಲ ಅಂಥೇಳಿ ಹೋಗಿ ಕರೀತಾನೆ. ದ್ವಾರಕೀಶ್ ಅವ್ರ ಮಗ ಉದಯಶಂಕರ್ ಮನೆಗೆ ಹೋಗಿ ಅಣ್ಣವ್ರನ್ನ ಕರೀತಾನೆ. ಮುಂದೆ ಏನಾಗುತ್ತೆ ಅನ್ನೋದು ಮುಂದಿನ ಸಂಚಿಕೆಯಲ್ಲಿ ನೋಡೋಣ.